ಹಿಂದೂ ಮಹಾಗಣಪತಿಗೆ, ಹಿಂದೂ ಮಹಾಗಣಪತಿಗೆ.
ಚೆನ್ನಾಗಿದ್ದೀರಾ?
ನಮಸ್ಕಾರ.
ನಮಸ್ತೆ ಕನ್ನಡ, ನಮಸ್ತೆ ಕನ್ನಡ.
ಹಾ ನೋಡಿ, ಧ್ವಜಸ್ತಂಭ ಪೂಜೆ ಆದ ತಕ್ಷಣನೇ ಮಳೆ ಶುರುವಾಯ್ತು. ಇದೊಂದು ಶುಭ ಸಂಕೇತ ಅಂತಾನೆ ಹೇಳ್ಬೋದು ಅಲ್ವಾ? ಅಲ್ಲನ್ರಿ?
ಒಂದ್ ತಿಂಗಳಿಂದ ಮಳೆ ಬರ್ತಾ ಇತ್ತದ.
ಈ ಧ್ವಜಸ್ತಂಭ ಪೂಜೆ ನಡೆಯೋವರೆಗೂ ಸಹ ಮಳೆ ಇರ್ಲಿಲ್ಲ, ಏನಿರ್ಲಿಲ್ಲ, ಎಷ್ಟು ಚೆನ್ನಾಗಿ ನಡೀತು. ಧ್ವಜಸ್ತಂಭ ಯಾವಾಗ ನೆಟ್ಟು ಪ್ರಸಾದ ಇದೆಲ್ಲ ಆಯ್ತು, ಇಷ್ಟೊಂದು ಕೆಲಸಗಳು ಆಯ್ತು, ಆಮೇಲೆ ಮಳೆ ಶುರುವಾಯ್ತು. ಸೂಪರ್ ಅಲ್ವಾ? ಹಲೋ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತು ಹೈಸ್ಕೂಲ್ ಫೀಲ್ಡಿಗೆ ಬಂದಿದ್ದೀವಿ. ನಮ್ಮ ಹಿಂದೂ ಮಹಾಗಣಪತಿಯ ಧ್ವಜಸ್ತಂಭ ಒಂದು ಪೂಜೆಯ ಕಾರ್ಯಕ್ರಮ ಇದೆ. ಬನ್ನಿ, ಇವತ್ತಿನ ದಿನ ಹೆಂಗಿರುತ್ತೆ, ಯಾರೆಲ್ಲ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಡೀಟೇಲ್ಸು, ಡೌಟ್ಸು ಎಲ್ಲ ಕ್ಲಿಯರ್ ಮಾಡ್ಕೊಳ್ಳೋಣ ಬನ್ನಿ. ನಿಮ್ಮ ಜೊತೆ ಇವತ್ತಿನ ದಿನ ಎಲ್ಲದೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದೇ ತರ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕೋ ಯಾವುದೇ ವಿಡಿಯೋಸ್ಗಳು ಫಸ್ಟ್ ನೀವು ನೋಡಬೇಕು ಅಂತಂದ್ರೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಅದರಲ್ಲಿ ಆಲ್ ಅಂತ ಒತ್ತಿದ್ರೆ ನಾನು ಹಾಕೋ ಯಾವುದೇ ವಿಡಿಯೋಸ್ಗಳ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬನ್ನಿ ಗೈಸ್, ಇವತ್ತಿನ ದಿನ ಏನಾಗುತ್ತೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದೇ ಅಂದ್ರೆ ಗಮನ ಇವಾಗ ಹಾಕೋದು ಎಲ್ಲ ಪೂಜೆ ಎಲ್ಲ ನಡೀತಾ ಇದೆ ನೋಡಿ. ಗೈಸ್, ನೋಡ್ತಿದ್ದೀರಾ, ಗಣಪತಿಯ ಪೂಜೆ ನಡೀತಾ ಇದೆ. ಯಾವುದೇ ಒಳ್ಳೆಯ ಕೆಲಸಗಳನ್ನ ಮಾಡಬೇಕಾದ್ರೆ ನಾವು ಗಣಪತಿಯ ಪೂಜೆನ ಮಾಡ್ತೀವಿ. ಇವತ್ತು ನಡೀತಾ ಇರೋದೇ ನಮ್ಮ ದಾವಣಗೆರೆಯ ಹಿಂದೂ ಮಹಾಗಣಪತಿಯ ಧ್ವಜಸ್ತಂಭವನ್ನು ಹಾಕುವ ಒಂದು ಕಾರ್ಯಕ್ರಮ. ಇವತ್ತಿನ ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ, ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮ ದಾವಣಗೆರೆಯ ಹಿಂದೂ ಮಹಾಗಣಪತಿಯ ಅಧ್ಯಕ್ಷರಾದಂತಹ ಜೊಳ್ಳಿ ಗುರು ಅವರು ಫುಲ್ ಡೀಟೇಲ್ಸ್ನ ಕೊಡ್ತಾರೆ. ಅಷ್ಟೇ ಅಲ್ಲ, ಗಣಪತಿಯ ಧ್ವಜಸ್ತಂಭ ಹಾಕೋದ್ರಿಂದ ಹಿಡಿದು ಮತ್ತೆ ಯಾವ ಅವತಾರದಲ್ಲಿ ಗಣಪತಿ ಬರ್ತಾ ಇದೆ, ಎಷ್ಟು ಅಡಿ ಇರುತ್ತೆ, ಯಾವ ಮಾದರಿಯ ಮಂಟಪ, ಯಾವ ತರ ಪ್ರೊಸೆಸ್ ನಡೀತಾ ಇದೆ, ಎಲ್ಲಿಂದ ಕೆಲಸಗಾರರು ಬಂದಿರೋದು, ಎಲ್ಲ ಡೀಟೇಲ್ಸ್ ಸಹ ನಿಮಗೆ ಇವತ್ತು ಸಿಗುತ್ತೆ. ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ.
ರಾತ್ರಿ.
ಗೈಸ್ ನೋಡ್ತಿದ್ದೀರಾ, ಗಣಪತಿ ಪೂಜೆನೂ ಆಯಿತು. ಮತ್ತು ನಮ್ಮ ಹಿಂದೂ ಮಹಾ ಗಣಪತಿಯ ಒಂದು ಅದ್ಧೂರಿ ಚಾಲನೆಯ ಒಂದು ಧ್ವಜಸ್ತಂಭದ ಕಾರ್ಯಕ್ರಮವೂ ಮುಗೀತು. ತುಂಬ ಚೆನ್ನಾಗಾಯಿತು, ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ. ನಿಮ್ಗೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಇವತ್ತಿನ ವಿಡಿಯೋ. ಮತ್ತು ಇಲ್ಲಿ ಊಟದ ವ್ಯವಸ್ಥೆನೇ ಇತ್ತು, ಅಂದರೆ ಪ್ರಸಾದ ವ್ಯವಸ್ಥೆ ಇತ್ತು. ಕೇಸರಿ ಭಾತು ಮತ್ತು ಪುಳಿಯೋಗರೆ ಮಾಡಿಸಿದ್ರು. ನೋಡ್ತಿದ್ದೀರಾ ಎಷ್ಟೊಂದು ಜನ ಬಂದಿದ್ದಾರೆ ಇವಾಗ ಅಂತಂದೇಳಿ. ಬನ್ನಿ ಇವಾಗ ಜೊಳ್ಳಿಗುರು ಅವರು ಏನು ಹೇಳ್ತಾರೆ ಕೇಳೋಣ.
ಎಂಟನೇ ವರ್ಷದ ಹಿಂದೂ ಮಹಾಗಣಪತಿ ಅದ್ದೂರಿ ಕಾರ್ಯಕ್ರಮಕ್ಕೆ ಈಗಾಗಲೇ ಧ್ವಜಸ್ತಂಭ ಪೂಜಾ ಕಾರ್ಯಕ್ರಮ ಮುಕ್ತಾಯವಾಗಿದೆ. ತಾವು ನೋಡಿದಂಗೆ ಈ ಸರಿ ಬದ್ರಿನಾಥ್ ಮಹಾಮಂಟಪ ಬಹಳ ಅದ್ದೂರಿಯಾಗಿ ಎಂಟು ವರ್ಷದಲ್ಲಿ ಇದೆ, ಬಹಳ ಅದ್ದೂರಿಯಾಗಿ ಮೂಡಿ ಬರಲಿದೆ ಅಂತ ನನ್ನ ನನ್ನ ಅನಿಸಿಕೆ ಇದೆ. ಅದೇ ರೀತಿ ಕಲ್ಕತ್ತಾದ ಸುಮಾರು ಇಪ್ಪತ್ತೊಂದು ಜನ ಕೆಲಸಗಾರರು ಬಂದಿದ್ದಾರೆ. ಅಲ್ಲಿ ಕೆಲಸಕ್ಕೆ ವರ್ಕ್ ಸ್ಟಾರ್ಟ್ ಆಗಿದೆ. ನೀವು ನೋಡಿದಂಗೆ ಇದು ಇತಿಹಾಸ ನಿರ್ಮಾಣ ಆಗಲಿದೆ ದಾವಣಗೆರೆಯಲ್ಲಿ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಎಷ್ಟು ಎತ್ತರ ಏನಾದರೂ ಇದೆಯಾ?
ನೂರ ಇಪ್ಪತ್ತಡಿ ಆಗಲ್ಲ, ಅರವತ್ತಡಿ ಎತ್ತರ ಮಹಾಮಂಟಪ ನಿರ್ಮಾಣ ಆಗಲಿದೆ.
ಎಷ್ಟು ಅಡಿ ಗಣಪತಿ?
ಗಣಪತಿ ಅದನ್ನ ಹದಿನಾರು ಅಡಿ ಗಣಪತಿ ಇದೆ.
ಹ್ಮ್.
ಐದು ಮುಖ ಪಂಚಮುಖ ಗಣಪತಿ ಈ ಬಾರಿ ಅದೇ ಆರ್ಡರ್ ಕೊಟ್ಟಿದ್ದೀವಿ ನಾವು. ಯಾಕಂದ್ರೆ ಅದು ಈ ವಿಶೇಷವಾದ ಗಣಪತಿ ಪಂಚಮುಖಿ ಗಣಪತಿ ನಾವು ಈ ಸರಿ ಕೊಡ್ಲೇಬೇಕು ಅಂತ ಆರು ತಿಂಗಳ ಮುಂಚೆ ನಿರ್ಣಯ ಆಗಿತ್ತು. ಅದೇ ರೀತಿ ಪಂಚಮುಖಿ ಗಣಪತಿ ಕೊಟ್ಟಿದ್ದೀವಿ. ಬಹಳ ಚೆನ್ನಾಗೂ ಇದೆ ಗಣಪತಿ ಸರಿ.
ಈ ಗಣಪತಿ ವರ್ಷ ವರ್ಷ ಹೆಚ್ಚು ಜನ ಬರ್ಲಿಕ್ಕೆ ಹೋಗ್ಲಿಕ್ಕೆ ಬಹಳಷ್ಟು ಜನ ಬರ್ತಾರೆ, ಬೇರೆ ಬೇರೆ ಹಳ್ಳಿಗಳಿಂದ ಬರ್ತಾರೆ.
ದಾವಣಗೆರೆಯಲ್ಲಿ ಹೈಸ್ಕೂಲ್ ಮೈದಾನ ವಿಶಾಲವಾಗಿದೆ. ಈ ಬಾರಿ ಎಲ್ಲಾ ರೀತಿಯ ಅನುಕೂಲತೆ ಮಾಡ್ಕೊಡ್ತೀವಿ ದರ್ಶನಕ್ಕಾಗಿ. ಮುಂದಿನ ಮುಂದಿನ ದಿನಗಳಲ್ಲಿ ಅದು ಬೇರೆ ರೀತಿಯಲ್ಲಿ ನಾವ್ ಏನ್ ಮಾಡ್ಬೇಕು ಅನ್ನೋದಕ್ಕೆ ನಿಮಗೆ ಇನ್ನೂ ಕಾಲಾವಕಾಶಗಳಿದೆ, ನಾನು ಹೇಳ್ತೀನಿ ನಿಮಗೆ. ಈ ಸರಿ ಎರಡು ಬಸ್ ಸ್ಟ್ಯಾಂಡ್ ಇದ್ವು, ಎರಡು ಬಸ್ ಸ್ಟ್ಯಾಂಡ್ ಶಿಫ್ಟ್ ಆಗಿದಾವು. ಹೈಸ್ಕೂಲ್ ಮೈದಾನ ಬಹಳ ವಿಶಾಲವಾಗಿದೆ, ಪಾರ್ಕಿಂಗ್ ವ್ಯವಸ್ಥೆ ಇದೆ, ಸಂಜೆ ಪ್ರಸಾದ ವ್ಯವಸ್ಥೆ ಮಾಡ್ತೀವಿ, ಬಂದಂತರಿಗೆ ಕೂರಕ್ಕೆ ವ್ಯವಸ್ಥೆ ಮಾಡ್ತೀವಿ, ಎಲ್ಲ ರೀತಿ ವ್ಯವಸ್ಥೆ ಮಾಡ್ಕೊಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವ ರೂಪುರೇಷೆಗಳಲ್ಲಿ ಮಾಡಬೇಕು?
ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಬೇಕು ಅಂತ ನಮ್ಮ ಟ್ರಸ್ಟ್ ಇಂದ ಯಾವುದೇ ತೀರ್ಮಾನಗಳು ಆಗಿಲ್ಲ. ಆದ್ರೆ ನಾನು ಖಂಡಿತ ನಿಮ್ಮ ಮಾಧ್ಯಮ ಮಿತ್ರರಿಗೆ ತಿಳಿಸ್ತೀನಿ. ದಾವಣಗೆರೆ ಜಿಲ್ಲೆ ಕರ್ನಾಟಕ ಜನತೆ ಈ ಸರಿ ಬಹಳ ವಿಶೇಷವಾದ ಪೆಂಡಲ್ ನಿರ್ಮಾಣ ಆಗಲಿದೆ. ಎಲ್ಲರೂ ಬಂದು ನೋಡ್ಲಿಕ್ಕೆ ಒಂದು ಅವಕಾಶ ಇದೆ. ಉತ್ತರ ಭಾರತದ ದೇವಸ್ಥಾನಗಳಾಗಿರೋದ್ರಿಂದ ಇಲ್ಲಿ ನಮ್ಮ ಎಲ್ಲಾ ಜನಗಳು ಹೋಗಿ ನೋಡ್ಲಿಕ್ಕೆ ಆಗಲ್ಲ. ಅದು ಆ ಕಾರಣಕ್ಕಾಗಿ ನಾನು ದಾವಣಗೆರೆಯಲ್ಲಿ ಮಾಡ್ತಿರೋದು.
Thank you.
ಧನ್ಯವಾದಗಳು.
ಹಿಂದೂ ಮಹಾಗಣಪತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಜೊಳ್ಳಿ ಗುರುವರ ನೇತೃತ್ವದಲ್ಲಿ ತಾವೆಲ್ಲರೂ ಕೂಡ ಈಗ ನೋಡಿದಿರಿ ಯಾವ್ಯಾವ ರೀತಿಯ ಒಂದು ವೈಶಿಷ್ಟ್ಯತ ಹಬ್ಬವನ್ನು ನಾವು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಬದರಿನಾಥನ ದೇವಸ್ಥಾನದ ಒಂದು ಸ್ವರೂಪವನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ. ಎಂಟನೇ ವರ್ಷದ ಒಂದು ವಿನಾಯಕ ಮಹೋತ್ಸವಕ್ಕೆ ಯಾವುದೇ ಒಬ್ಬ ಸಾರ್ವಜನಿಕರಿಂದ ಒಂದು ರೂಪಾಯಿಯನ್ನು ನಾವು ಯಾವತ್ತೂ ಕೂಡ ಕಲೆಕ್ಟ್ ಮಾಡಿಲ್ಲ. ನಾವೇ ಟ್ರಸ್ಟ್ನವರಾಗಿರೋದು ಮತ್ತು ಅದರ ಮೇಲೆ ಬರ್ತಕ್ಕಂಥ ಖರ್ಚನ್ನು ಅಧ್ಯಕ್ಷರೇ ಸ್ವತಃ ಮಾಡ್ತಾ ಬಂದಿದ್ದಾರೆ. ಈ ಒಂದು ಗಣಪತಿ ಹಬ್ಬ ಬಾಲಗಂಗಾಧರ ತಿಲಕ್ ಅವರು ಮಾಡಿರ್ತಕ್ಕಂಥ ಹಬ್ಬವನ್ನು ಆಚರಣೆ ಮಾಡ್ಕೋಬೇಕು. ಹಿಂದೂ ಸಂಪ್ರದಾಯವಾಗಿರ್ತಕ್ಕಂಥ ದೊಡ್ಡ ಹಬ್ಬ ಇವತ್ತು ನಮ್ಮ ಹಬ್ಬವನ್ನ, ಗಣಪತಿ ಹಬ್ಬವನ್ನ ಮಾಡೋದ್ರ ಮುಖಾಂತರ ಧರ್ಮವನ್ನ ಎತ್ತಿ ಹಿಡಿಯುವ ಕೆಲಸವನ್ನು ನಮ್ಮ ಹಿಂದೂ ಮಹಾಗಣಪತಿ ಮಾಡ್ತಾ ಇದೆ. ಅದಕ್ಕಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ದಾವಣಗೆರೆ ಜಿಲ್ಲೆ ಜನತೆ ಮತ್ತು ಕರ್ನಾಟಕ ರಾಜ್ಯದ ವಿವಿಧ ಮೂಲೆಗಳಿಂದ ಇಲ್ಲಿ ಆಗಮಿಸಿ ಒಂದು ವಿಶಿಷ್ಟವಾಗಿರ್ತಕ್ಕ ರೀತಿ ಗಣಪತಿ ಹಬ್ಬಕ್ಕೆ ನಮಗೆ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ತಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ.
Thank you.
ಹಿಂದೂ ಮಹಾಗಣಪತಿಗೆ, ಹಿಂದೂ ಮಹಾಗಣಪತಿಗೆ, ವಿಘ್ನೇಶ್ವರ ಮಹಾರಾಜ್ ಕಿ, ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ.
ಸೊ ಈ ವರ್ಷದ
ಈ ವರ್ಷ ವಿಶೇಷ ಅಂತಂದ್ರೆ ಬದ್ರಿನಾಥ್ ಮಾಡಕತ್ತಿದಾರ.
ಹ್ಮ್
ಬದ್ರಿನಾಥ್ ಅಂತ ನೀವ್ ಯಾಕೆ ಅಂತ ಕೇಳಿದ್ರೆ, ಮತ್ತೆ ನಮ್ದು ಹಳೆ ಸಂಸ್ಕೃತಿ, ನಮ್ ದೇವ್ರು, ಮತ್ತೆ ಹಳೇದೆಲ್ಲ ಐತಿ, ಅದನ್ನೆಲ್ಲ ತೋರ್ಸ್ಬೇಕಲ್ಲ ಜನಗಳಿಗೆ. ಅದಕ್ಕೋಸ್ಕರ ಇವತ್ತು ಬದ್ರಿನಾಥ್ ಮಾಡ್ತಾರೆ. ನಾಳೆ ಗುರು ರಾಘವೇಂದ್ರ ಮಾಡ್ಬೋದು, ಅಚ್ಚನಾಡ್ದ ಮಹಾಕಾಳಿದ್ ಮಾಡ್ಬೋದು, ಎಲ್ಲ ಮಾಡ್ಕೊಂತ ಹೋಗ್ತಿದ್ದಾರೆ.
ಹ್ಮ್
ಹಿಂಗೆ ಜನಗಳಿಗೆ ಒಂದ್ ಸಂದೇಶ ತೋರಿಸ್ಬೇಕು, ನಮ್ ಸಂಸ್ಕೃತಿ ಹಿಂಗಿತ್ತು, ನಮ್ ಹಿಂದೂ ಧರ್ಮ ಹಿಂಗಿತ್ತು ಅಂತ ತೋರ್ಸಿದಾರೆ. ಹೆಣ್ಮಕ್ಳು ಗಂಡ್ಮಕ್ಳು ಖುದ್ದಾಗಿ ಬಂದು ಇಲ್ಲೆಲ್ಲ ಆ ದ- ಹಿಂದೂ ಮಹಾಗಣಪತಿದು ಮ್ಯಾನೇಜ್ಮೆಂಟಿಂಗ್ ಎಲ್ಲ ಮಾಡ್ಕೊಂತ ಆ, ಈ ಟ್ರಸ್ಟ್ನರಿಗೆ ಬಹಳ ಬೆನ್ನೆಲುಬಾಗಿ ನಿಂತು ನಮ್ ದಾವಣಗೆರೆ ಜನ ಬಹಳ ಸಪೋರ್ಟ್ ಕೊಡ್ತಿದ್ದಾರೆ. ಅದ್ರಾಗೂ ನೀವು ಎಲ್ಲ ಬಹಳ, ನೀವು ಮೀಡಿಯಾದವರು ಬಹಳ ಸಪೋರ್ಟ್ ಕೊಟ್ಟಿದ್ದೀರಾ. ನಿಮಗೂ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡಿ, ಗಣಪತಿ ಎಲ್ಲರಿಗೂ ಒಳ್ಳೇದಾಗಿ ದೇವ್ರು ಒಳ್ಳೇದ್ ಮಾಡ್ಲಿ.
ಎಲ್ರಿಗೂ ನಮಸ್ಕಾರ. ಎಂಟನೇ ವರ್ಷದ ದಾವಣಗೆರೆಯಲ್ಲಿ ನಡೀತಾ ಇರ್ತಕ್ಕಂತಹ ಹಿಂದೂ ಮಹಾಗಣಪತಿಯ ಎಂಟನೇ ವರ್ಷದ ವಾರ್ಷಿಕೋತ್ಸವದ ಈ ದಿನ ಅಂದ್ರಗಂಬ ಪೂಜಾ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದಕ್ಕೆ ಆ, ಮೊದಲದಾಗಿ ತಮ್ಮೆಲ್ಲರಿಗೂ ಕೂಡ ಆ, ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಐದು ದಿನಗಳ ಕಾಲ ಸಾಂಸ್ಕೃತಿಕ ಆ, ವೇದಿಕೆ ಕೂಡ ಮಾಡಲಾಗಿದೆ ಮೇಡಮ್. ಕಮಿಟಿಯವರ ತೀರ್ಮಾನ ಮೇರೆಗೆ ಮೇಡಮ್.
ಗೈಸ್ ನೋಡ್ರಿ, ಇವತ್ತಿಂದ ಕೆಲಸ ಸ್ಟಾರ್ಟ್ ಆಗ್ತಾ ಇದೆ. ಇವರೆಲ್ಲ ಇವಾಗ ಮಂಟಪಕ್ಕೆ ಇಷ್ಟಾಗಲೇ ಪೋಲ್ಸ್ ರೆಡಿ ಮಾಡ್ತಾವ್ರೆ. ನೋಡ್ರಿ, ನಮ್ದು ಫ್ಲಾಗ್ ಎಷ್ಟು ಚೆನ್ನಾಗಿ ಕಾಣ್ತೈತೆ ಗಣಪತಿದು. ಧ್ವಜಸ್ತಂಭ ಹಾಕಿದಾಗಿಂದನೂ ಇಷ್ಟು ಚೆನ್ನಾಗೇನೆ ಗಾಳಿ ಹಾರ್ತೈತೆ, ಇದೇ ತರನೇ ಫ್ಲಾಗ್ ಹಾರಾಡ್ತೈತೆ. ಬಂದಿರೋದು ಕೋಲ್ಕತ್ತಾ. ಯಾವಾಗ ಬಂದಿದ್ದೀರಿ? ಯಾವಾಗ ಬಂದ್ರಿ ನೀವು?
ಅವರೆಲ್ಲ ಬಂದಲ್ಲೇ ಒಂದ್ ವಾರ ಆಯ್ತ್ರ ಬಂದು ನೋಡಿದ್ರೆ.
ಒಂದ್ ವಾರ ಆಯ್ತಾಗ್ಲೇ ನೀವು ಬಂದು.
इधर दावणगेरे काको एक महीना
ಗೈಸ್ ನೋಡ್ರಿ, ಎಲ್ಲ ಒಂದ್ ವಾರ ಆಯ್ತಂತೆ ಬಂದು, ಇಷ್ಟು ಕೆಲಸ ಸ್ಟಾರ್ಟ್ ಮಾಡವ್ರೆ. ಇವಾಗ ತಂದು ಇವಾಗ ಇವತ್ತೇ ಮಾಡಿರೋದು ಹಾಕಿದ್ಮೇಲೆ.
ಧ್ವಜ ಕಂಬ ಹಾಕಿದ್ಮೇಲೆ
ಹ್ಮ್ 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 ಫಾಸ್ಟ್ ಆಗಿ ನಡೀತಾ ಐತೆ ಕೆಲಸ.
ಅಂತಾರಲ್ಲ ಅವ್ರ ಏನೈತಲ್ರಿ, ಈಗ ಅವ್ರ ಅವ್ರ ಯಾರು ತೋರ್ಸದ್ಕೆ ನಮಗೆ ತೋರಿಸ್ತಾರ ಅವ್ರು, ಅಲ್ಲಿ ಕೇಳ್ರಿ ಅಂತಾರ ಅವ್ರು, ಮೂಕ್ರ ತರ ಆಕ್ಟ್ ಮಾಡ್ಬಿಡ್ತಾರೆ.
ಅದೇ ಪ್ರತಿ ಸರಿನೂ ಇವರೇ ಬರ್ತಾರೆ.
ಹೌದ್ರ ಹೌದ್ರಿ,
ಮತ್ ಕನ್ನಡ ಕಲಿಬೇಕು, ನಮ್ ಜೊತೆ ಒಂದ್ ಸ್ವಲ್ಪ ಕಾನ್ವರ್ಸೇಷನ್ ಆದ್ರೂ ಕಲಿಬೇಕು ತಾನೆ.
ಒಂದೊಂದ್ ಪೆಂಡಾಲ್ ಹೊಡೆದಿರ್ತಾರ ಅವ್ರು.
ಹ್ಮ್ ಗೈಸ್ ನೋಡ್ರಿ, ಬಾಹುಬಲಿ ಮೂವಿ ಪೆಂಡಾಲ್ ಹೊಡೆದಿರೋದೆಲ್ಲ ಇವರೇ ಅಂತೆ.
ನಮಸ್ಕಾರ ಐಸಿ ಬೋಲೋ, ನಮಸ್ಕಾರ ಬೋಲ್ ದೇವ್, ಏಕೆ ಬಾತ್ ಬೋಲೋ, ನಮಸ್ಕಾರ ಬೋಲೋ.
ನಮಗೆ ನಮಗೆ ಹಾ, ಸೂಪರ್.
ಹಾ ಬಸ್ ವತ್ನಾ ಬೋಲ್ ದಿಯಾ ತೋ ಬಸ್ ಕರ್ನಾಟಕ ಮೇ ಚೆನ್ನಾಗಿದ್ದೀರಾ?
ಹಂಗೆ.
हिंदी में बोलता तो समझ में आता है।
ನಮಸ್ಕಾರ ಬೋಲ್, ಏ ಏಕಿ ಡೈಲಾಗ್ ಬೋಲೋ, ನಮಸ್ಕಾರ ಚೆನ್ನಾಗಿದ್ದೀರಾ ಅತ್ನಾ ಬೋಲ್ ದಿಯಾ ತೋ ಬಸ್.
ಹಾ ಹಾ
ये तो मिस्त्री है, बस नमस्कार बोलो।
ಇವರು ಮೇಸ್ತ್ರಿ ರೀ, ಇವರು ಕಲ್ಕತ್ತಾದಿಂದ ಬಂದಿದಾರ.
ಹಾ ಸರ್.
ಮೂವತ್ ಜನ ಟೀಮ್ ಕರ್ಕೊಂಡ್ ಬಂದಿದಾರ.
ಹಾ
ನಮಸ್ಕಾರ, ಚೆನ್ನಾಗಿದ್ದೀರಾ? ಐಸಿ ಬೋಲೋ.
ಚೆನ್ನಾಗಿದ್ದೀರಾ?
ಹಾ ನಮಸ್ತೆ ಕನ್ನಡ.
ನಮಸ್ಕಾರ. ನಮಸ್ತೆ ಕನ್ನಡ.
ಹಾ ಸೂಪರ್ ಗೈಸ್, ಎಲ್ಲರೂ ನಮಸ್ತೆ ಹೇಳ್ತಿದ್ದಾರೆ, ಎಲ್ಲರೂ ರಿಪ್ಲೈ ಮಾಡ್ರಿ ಇವರಿಗೆ.
वतना बोल दिया तो बस खुश हो जाता है इधर का आदमी।
ಸ್ವಲ್ಪ ಸ್ವಲ್ಪ ಕನ್ನಡ ಕಲ್ತ್ ಬಿಡ್ರಿ ನೀವು ಇಲ್ಲ ಹಂಗೆ ದಿನಾಗ್ಲೂ ಸ್ವಲ್ಪ ಸ್ವಲ್ಪ ಮಾತಾಡ್ಕಂತ.
ಇಲ್ಲ, ಇದೆ ಅದೇನೇ ಮಾಡ್ತಾರೆ ನೀವು.
ಹಾ ಈ ಪೆಂಡಲ್ ಹಾಕಿಸ್ತೇವೆ ದಾವಣಗೆರೆ ನಾವು ಪ್ರಾಪರ್. ಇವ್ರು ನಮ್ಮ ಸ್ನೇಹಿತರು ಕರೆಸ್ತಾವ, ಅವ್ರು ನಮ್ಮ ಗುರುನಾರ್ಗೆ ಒಂದ್ಸಲ ಕಲ್ಕತ್ತಾ ಕರ್ಕೊಂಡು ಹೋಗಿದ್ಯಾ, ಅವ್ರು ಅಲ್ಲಿ ನೋಡ್ಬಿಟ್ಟು ಅಲ್ಲಿ ತರ ಪೆಂಡಲ್ಗಳೆಲ್ಲ ಹಾಕ್ಬೇಕು, ಅಲ್ಲಿ ತರ ನಮಗೂ ಬೇಕಾ ಅಣ್ಣ ಅಂತ ಹೋಗೋಣ ನೋಡ್ಕೊಂತ ಬಂದ್ರು.